ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತವನ್ನ ಸತ್ತ ಆರ್ಥಿಕತೆ ಅಂತ ಕರೆದು ಅಮೆರಿಕ ಸುಂಕವನ್ನ ಶೇಕಡ ಐವತ್ತಕ್ಕೆ ಹೆಚ್ಚಿಸೋ ಘೋಷಣೆ ಆದ ಮೇಲೆ ಭಾರತ ಅದಕ್ಕೀಗ ದಿಟ್ಟ ಹೆಜ್ಜೆಯನ್ನ ಇಟ್ಟಿದೆ. ಭಾರತ ಅಮೆರಿಕ ವ್ಯಾಪಾರ ಮಾತುಕತೆಗಳು ಸ್ಥಗಿತ ಆಗಿರೋ ಬೆನ್ನಲ್ಲೇ ಭಾರತ ರಷ್ಯಾ ನೇತೃತ್ವದ ಯುರೋಪಿಯನ್ ಆರ್ಥಿಕ ಒಕ್ಕೂಟ ಅಂದ್ರೆ ಇಎಇಯು ಜೊತೆಗೆ ಮುಕ್ತ ವ್ಯಾಪಾರ ಒಪ್ಪಂದಕ್ಕೆ ಸಂಬಂಧಪಟ್ಟಂತ ಮಾತುಕತೆಗಳನ್ನ ಶುರು ಮಾಡಿದೆ. ಬುಧವಾರವಷ್ಟೇ ಮಾಸ್ಕೋದಲ್ಲಿ ಈ ಒಪ್ಪಂದದ ನಿಯಮಗಳಿಗೆ ಸೈನ್ ಮಾಡಲಾಗಿದೆ. ಭಾರತದ ಪರವಾಗಿ ವಾಣಿಜ್ಯ ಇಲಾಖೆಯ ಹೆಚ್ಚುವರಿ ಕಾರ್ಯದರ್ಶಿ ಅಜಯ್ ಬದು ಹಾಗೇನೆ ಇಎಇಯುನ ವ್ಯಾಪಾರ ವಿಭಾಗದ ಉಪನಿರ್ದೇಶಕ ಮಿಖಾಯಿಲ್ ಚೆರೆಂಕೋ ಸಹಿ ಹಾಕಿದ್ದಾರೆ. ಈ ಒಪ್ಪಂದ ಭಾರತದ ಜವಳಿ ಮತ್ತೆ ಔಷಧ ವಲಯಕ್ಕೆ ಹೊಸ ಮಾರುಕಟ್ಟೆಯನ್ನ ತೆರೆಯುತ್ತೆ. ಎರಡು ಸಾವಿರದ ನಾಲ್ಕರಲ್ಲಿ ಭಾರತ ಇಎಇಯು ವ್ಯಾಪಾರ ಅರವತ್ತೊಂಬತ್ತು ಡಾಲರ್ ಬಿಲಿಯನ್ ತಲುಪಿದ್ದು ಎರಡು ಸಾವಿರದ ಇಪ್ಪತ್ತ್ ಮೂರಕ್ಕಿಂತ ಶೇಕಡ ಏಳರಷ್ಟು ಹೆಚ್ಚಾಗಿದೆ. ಪ್ರಧಾನಿ ಮೋದಿ, ರಷ್ಯಾದ ಪ್ರಧಾನಿ ವ್ಲಾಡಿಮಿರ್ ಪುಟಿನ್, ಬ್ರೆಜಿಲ್ ಅಧ್ಯಕ್ಷ ಲುಲಾ ಡ ಸಿಲ್ವಾ ಅವರ ಜೊತೆ ದೂರವಾಣಿಯಲ್ಲಿ ಮಾತುಕತೆ ಕೂಡ ನಡೆಸಿದ್ದಾರೆ. ಈ ತಿಂಗಳ ಕೊನೆಯಲ್ಲಿ ಚೀನಾದ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಅವರನ್ನ ಭೇಟಿಯಾಗುವ ನಿರೀಕ್ಷೆ ಕೂಡ ಇದೆ. ಸೊ ಈ ಕಾರ್ಯತಂತ್ರದ ನಡೆಯಿಂದ ಭಾರತ ಅಮೆರಿಕದ ಮೇಲಿನ ಅವಲಂಬನೆಯನ್ನ ಕಮ್ಮಿ ಮಾಡುವುದಕ್ಕೆ ಮುಂದಾಗಿದೆ. ಆದರೆ ಸಾಕಷ್ಟು ಸವಾಲುಗಳು ಕೂಡ ಅಷ್ಟೇ ಇದೆ. ರಷ್ಯಾದಿಂದ ಭಾರತದ ಆಮದು, ಅದರಲ್ಲೂ ವಿಶೇಷವಾಗಿ ತೈಲ ಅಂತ ಬಂದಾಗ ಶೇಕಡ ಮೂವತ್ತೈದರಿಂದ ನಲವತ್ತರಷ್ಟು ಜಾಸ್ತಿ ಇದೆ. ರಫ್ತು ಕೇವಲ ನಾಲ್ಕು ಪಾಯಿಂಟ್ ಎಂಟು ಎಂಟು ಡಾಲರ್ ಬಿಲಿಯನ್ಗೆ ಏರಿಕೆಯಾಗಿದೆ. ಇದರಿಂದ ವ್ಯಾಪಾರದ ಕೊರತೆ ಅರವತ್ತು ಡಾಲರ್ ಬಿಲಿಯನ್ ದಾಟಿದೆ. ಈ ಎಫ್ಟಿಎ ಒಪ್ಪಂದ ಏನಾದರೂ ಜಾರಿಗೆ ಬಂದ್ರೆ ಟ್ರಂಪ್ನ ಟೀಕೆಗೆ ಭಾರತ ಆರ್ಥಿಕವಾಗಿ ತಿರುಗೇಟು ನೀಡಿದ ಹಾಗಾಗತ್ತೆ. ಇದು ಅಮೆರಿಕದ ಒತ್ತಡದಿಂದ ಹೊರಬರೋದಕ್ಕೆ ಹಾಗೆ ಹೊಸ ಮಾರುಕಟ್ಟೆಗಳನ್ನ ಕಂಡುಕೊಳ್ಳೋದಕ್ಕೂ ಕೂಡ ಭಾರತಕ್ಕೆ ಸಹಾಯವಾಗುತ್ತೆ. ಈ ನಿಟ್ಟಿನಲ್ಲಿ ಭಾರತ ಇಟ್ಟಿರೋ ಹೆಜ್ಜೆ ಸಾಕಷ್ಟು ಮಹತ್ವವನ್ನ ಪಡೆದುಕೊಂಡಿದೆ. ಒಟ್ನಲ್ಲಿ ನಿಮಗೆ ನಾವಿಲ್ದೆ ಇದ್ರೆ ಇನ್ಯಾರ್ ಗತಿ ಅಂತ ಜಂಬ ಕೊಚ್ಕೊಳ್ತಾ ಇದ್ದ ಟ್ರಂಪ್ ರಷ್ಯಾ ಭಾರತಕ್ಕೆ ಕೊಟ್ಟಿರೋ ಆಫರ್ ಅನ್ನ ಕೇಳಿ ನಿಜಕ್ಕೂ ಶಾಕ್ನಲ್ಲಿದ್ದಾರೆ. ಅಮೆರಿಕದ ಮಾರುಕಟ್ಟೆಯನ್ನ ಪ್ರವೇಶ ಮಾಡುವುದಕ್ಕೆ ಭಾರತದ ಸರಕುಗಳಿಗೆ ಒಂದಷ್ಟು ತೊಂದರೆಯಾಗ್ತಾ ಇದ್ರೆ ಭಾರತ ತನ್ನ ಉತ್ಪನ್ನಗಳನ್ನ ಈಗ ರಷ್ಯಾಕ್ಕೆ ರಫ್ತು ಮಾಡಬಹುದು ಅಂತ ರಷ್ಯಾದ ಹಿರಿಯ ರಾಜತಾಂತ್ರಿಕರೊಬ್ಬರು ಘೋಷಿಸಿದ್ದಾರೆ. ಅಮೆರಿಕದ ಹೆಚ್ಚುವರಿ ಸುಂಕದಿಂದ ತೊಂದರೆ ಅನುಭವಿಸ್ತಾ ಇರೋ ಭಾರತಕ್ಕೆ ರಷ್ಯಾ ಈ ಆಫರ್ ಅನ್ನ ಕೊಟ್ಟಿರೋದು. ಭಾರತ ತನ್ನ ಸರಕುಗಳನ್ನ ರಷ್ಯಾಗೆ ರಫ್ತು ಮಾಡುವ ಮೂಲಕ ತನ್ನ ವ್ಯಾಪಾರವನ್ನ ಯಾವುದೇ ಅಡೆತಡೆ ಇಲ್ಲದೆ ಕಂಟಿನ್ಯೂ ಮಾಡಬಹುದು ಅಂತ ರಷ್ಯಾ ಹೇಳ್ಕೊಂಡಿದೆ. ಭಾರತೀಯ ಸರಕುಗಳ ಮೇಲೆ ಶೇಕಡಾ ಇಪ್ಪತ್ತೈದರಷ್ಟು ಸುಂಕದ ಜೊತೆಗೆ ರಷ್ಯಾದಿಂದ ಕಚ್ಚಾ ತೈಲ ಖರೀದಿ ಮಾಡ್ತಾ ಇರೋದಕ್ಕೆ ಶೇಕಡಾ ಇಪ್ಪತ್ತೈದರಷ್ಟು ದಂಡದ ರೂಪದ ಸುಂಕವನ್ನ ವಾಷಿಂಗ್ಟನ್ ವಿಧಿಸಿದೆ. ಹೆಚ್ಚುವರಿ ಸುಂಕ ಆಗಸ್ಟ್ ಇಪ್ಪತ್ತೇಳರಿಂದ ಜಾರಿಗೆ ಬರುತ್ತೆ. ಭಾರತ ಹಾಗೆ ರಷ್ಯಾ ನಡುವಿನ ರಾಜತಾಂತ್ರಿಕ, ಸಾಂಸ್ಕೃತಿಕ ಹಾಗೆ ವಾಣಿಜ್ಯ ಸಂಬಂಧಗಳಿಗೆ ದೊಡ್ಡ ಇತಿಹಾಸವೇ ಇದೆ. ಈ ಸಂಬಂಧಗಳು ಅತ್ಯಂತ ಗಟ್ಟಿಯಾಗಿದ್ದು, ಏನಾದ್ರೂ ಕಷ್ಟಗಳು ಬಂದಾಗ ಈ ಎರಡೂ ದೇಶಗಳು ಪರಸ್ಪರ ನೆರವಿಗೆ ಬರುವುದನ್ನ ರೂಢಿ ಮಾಡಿಕೊಂಡಿವೆ. ಪ್ರಸ್ತುತ ಜಾಗತಿಕ ರಾಜಕೀಯ ಪರಿಸ್ಥಿತಿಗಳು ಭಾರತ ಹಾಗೆ ರಷ್ಯಾದ ಜಂಟಿ ಸಹಭಾಗಿತ್ವದ ಅಗತ್ಯತೆಯನ್ನ ಕೂಗಿ ಹೇಳುತ್ತೆ. ನಾವು ಇದಕ್ಕೆ ಸ್ಪಂದಿಸ್ತೀವಿ ಅಂತ ರಷ್ಯಾ ಕೂಡ ಹೇಳ್ಕೊಂಡಿದೆ. ಹೀಗಾಗಿ ಅಮೆರಿಕಕ್ಕೆ ಒಂದಷ್ಟು ಟೆನ್ಷನ್ ಕೂಡ ಜಾಸ್ತಿ ಆಗಿದೆ. ಅದರಲ್ಲೂ ನಮ್ಮ ಸುಂಕಗಳು ಭಾರತ ರಷ್ಯಾ ವಾಣಿಜ್ಯ ಸಹಕಾರವನ್ನ ಹೆಚ್ಚಿಸ್ತಾ ಇರೋದನ್ನ ನೋಡಿ ಕಂಗಾಲು ಕೂಡ ಆಗಿದೆ.